ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ ಸಂಭವಾಮಿ ಯುಗೆ ಯುಗೆ. ಪ್ರಪಂಚದಲ್ಲಿ ಅಧರ್ಮ ಹೆಚ್ಚಾದಾಗೆಲ್ಲ ಮತ್ತೆ ಮತ್ತೆ ಧರ್ಮ ಎತ್ತಿಡಿಯಲು ಒಂದಲ್ಲ ಒಂದು ರೀತಿಯಲ್ಲಿ ಅವತಾರ ತಾಳ್ತೀನಿ ಅಂತ ಸ್ವಯಂ ಶ್ರೀಕೃಷ್ಣ ಪರಮಾತ್ಮನ ಹೇಳಿದ್ದಾನೆ. ಅದರ ಅರ್ಥ ಪ್ರತಿ ಸಲ ಕೃಷ್ಣನೇ ಇಳಿದು ಬರ್ತಾನೆ ಅಂತಲ್ಲ, ಅದು ಯಾವ ರೂಪದಲ್ಲಾಗಿದ್ರು ಸರಿ. ಸನ್ಮಾನ್ಯ ರಾಬರ್ಟ್ ಸಾಹೇಬ್ರು ಹೇಳಿದ್ರು, ಅವತ್ತು ನಿವೇದಿತಾ ಅವರು ಅವರೇ ಪೊಲೀಸು ಆಗ್ಬಿಟ್ಟಿದ್ರು, ಅವರೇ ಲಾಯರು ಆಗ್ಬಿಟ್ಟಿದ್ರು, ಅವರೇ ಜಡ್ಜು ಆಗ್ಬಿಟ್ಟಿದ್ರು ಅಂತ. ಎಸ್, ಆ ಅವತಾರ ಒಂದು ಪೊಲೀಸ್ದಾದ್ರೂ ಸರಿ, ಒಂದು ಲಾಯರ್ದಾದ್ರೂ ಸರಿ, ಒಂದು ಜಡ್ಜ್ದಾದ್ರೂ ಸರಿ, ಒಬ್ಬ ಕಾಮನ್ ಮ್ಯಾನ್ದಾದ್ರೂ ಸರಿ. ಅಷ್ಟೇ ಯಾಕೆ, ಇವತ್ತು ನ್ಯಾಯದ ಪರ ನಿಂತು ಹೋರಾಡ್ತಾ ಇರೋದು ನಂದು ಒಂದು ಅವತಾರನೇ. ಅವತ್ತು ಜಾಕಿ ಅಂತ ರಾಕ್ಷಸನ ಕೊಂದಂತ ನಿವೇದಿತ ಅವ್ರದ್ದು ಒಂದು ಅವತಾರ. ಅವತ್ತು ಆ ಅವತಾರದಿಂದ ಸಿಕ್ಕಂತ ನ್ಯಾಯಕ್ಕೆ ಮತ್ತೆ ಅನ್ಯಾಯ ಆಗ್ಬಾರ್ದು ಅಂದ್ರೆ ಒಬ್ಬ ಧರ್ಮದ ರಕ್ಷಕರಾಗಿ ನೀವು ಒಂದು ಅವತಾರ ತಾಳಲೇಬೇಕು your honour, ನೀವು ಒಂದು ಅವತಾರ ತಾಳಲೇಬೇಕು, ನೀವು ಒಂದು ಅವತಾರ ತಾಳಲೇಬೇಕು.